ನನ್ನ ಹೆಸರು ಸುಬ್ರಹ್ಮಣ್ಯ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಶಾಲೆ, ಗೇರುಪುರ, ಹೊಸನಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ. ನಾನು ನಾಡಹಬ್ಬ ದಸರಾದ ಬಗ್ಗೆ ಒಂದೆರಡು ಮಾತನಾಡಲು ಬಯಸುತ್ತೇನೆ. ನಾಡಹಬ್ಬ ದಸರಾ ವೀರ ಪರಂಪರೆಗಳ ಸಂಗಮ. ದಸರಾ ವಿಜಯದಶಮಿ ನಮ್ಮ ನಾಡಹಬ್ಬ, ನಾಡಿನ ಸಂಸ್ಕೃತಿ, ವೀರ ಪರಂಪರೆಗಳ ಸಂಗಮ. ನಾವು ಆಚರಿಸುವ ಎಲ್ಲ ಹಬ್ಬಗಳಲ್ಲಿ ದಸರಾದಲ್ಲಿ ಒಂದು ವಿಶೇಷವೇನೆಂದರೆ ಈ ಹಬ್ಬವನ್ನು ಸರಕಾರವು ಆಚರಿಸುತ್ತದೆ. ಅದಕ್ಕೆ ಇದು ನಾಡಹಬ್ಬ. ಈ ನಾಡಹಬ್ಬದ ಇತಿಹಾಸ ನಮ್ಮನ್ನು ಮುತ್ತು ರತ್ನಾದಿಗಳನ್ನು ಬೀದಿಯಲ್ಲಿಟ್ಟುಕೊಂಡು ಮಾರಿದ ವಿಜಯನಗರ ಕಾಲಕ್ಕೆ ಕರೆದುಕೊಂಡು ಹೋಗುತ್ತದೆ. ವಿಜಯನಗರದ ಅರಸರು ಮೊಟ್ಟ ಮೊದಲು ದಸರಾ ಹಬ್ಬವನ್ನು ತಮ್ಮ ನಾಡಹಬ್ಬವಾಗಿ ಸ್ವೀಕರಿಸಿ ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸುತ್ತಾ ಬಂದರು. ವಿಜಯನಗರದ ಅರಸರ ನಂತರ ಮೈಸೂರಿನ ಅರಸರಾದ ಒಡೆಯರವರು ವಿಜಯದಶಮಿ ಹಬ್ಬದಾಚರಣೆಯನ್ನು ತಮ್ಮ ಒಡೆತನಕ್ಕೆ ತೆಗೆದುಕೊಂಡು ಅದನ್ನು ನಾಡಹಬ್ಬವನ್ನಾಗಿ ಆಚರಿಸತೊಡಗಿದರು. ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ಸಾವಿರದ ಒಂಬೈನೂರ ಎಂಬತ್ಮೂರರವರೆಗೆ ಒಡೆಯರ ಆಡಳಿತದಲ್ಲಿದ್ದ ದಸರಾ ನಂತರ ಕರ್ನಾಟಕ ಸರ್ಕಾರದ ವಶಕ್ಕೆ ಬಂದು ಸಕಲ ಕನ್ನಡಿಗರ ಹಬ್ಬವಾಗಿ ಆಚರಿಸತೊಡಗಿತು. ದಸರಾ ಹಬ್ಬವು ರಾಷ್ಟ್ರವ್ಯಾಪಿಯಾಗಿದ್ದರೂ ಈ ಹಬ್ಬಕ್ಕೆ ದಸರಾ, ದಸಹರಾ, ವಿಜಯದಶಮಿ, ಮಹಾನವಮಿ, ನವರಾತ್ರಿ, ಬನ್ನಿ ಹಬ್ಬ ಎಂಬಿತ್ಯಾದಿ ಹೆಸರುಗಳಿಂದ ಆಚರಿಸಲ್ಪಡುತ್ತದೆ. ಅಶ್ವಿಜ ಶುಕ್ಲ ಪಕ್ಷದ ಪ್ರತಿಪದೆಯಿಂದ ವಿಜಯದಶಮಿಯವರೆಗಿನ ಹತ್ತು ದಿನಗಳು ದಸರಾ, ದಸರಾ ಎನಿಸಿಕೊಳ್ಳುತ್ತದೆ. ದಸರಾ ಎಂದರೆ ದಶಮುಖ ರಾವಣನ ವಧೆ. ದಸರಾ ಹಬ್ಬವು ರಾಷ್ಟ್ರವ್ಯಾಪಿಯಾಗಿದ್ದರೂ ಈ ಹಬ್ಬದ ಅಗ್ರಸ್ಥಾನ ಕರ್ನಾಟಕ ಮತ್ತು ಬಂಗಾಲಕ್ಕೆ ಸಲ್ಲುತ್ತದೆ. ದೇವಿ ಪೂಜೆ: ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ಕಾಪಾಡುವ ಶಕ್ತಿ ದೇವಿಯ ಪೂಜೆ ನವರಾತ್ರಿಯುದ್ದಕ್ಕೂ ಅತ್ಯಂತ ಭಯ ಭಕ್ತಿಯಿಂದ ನಡೆಯುತ್ತದೆ. ದಸರೆಯ ಒಂಬತ್ತು ದಿನಗಳು ಶಕ್ತಿದೇವಿಗೆ ಮೀಸಲು. ಅಸುರ ಶಕ್ತಿಗಳ ವಿರುದ್ಧ ಸಮರ ಸಾರಿ ವಿಜಯ ಸಾಧಿಸಿದ ನೆನಪಿಗಾಗಿ ನವರಾತ್ರಿ ಉದ್ದಕ್ಕೂ ದುರ್ಗೆ, ಲಕ್ಷ್ಮಿ, ಸರಸ್ವತಿಯರ ಪೂಜೆ ನಡೆಯುತ್ತದೆ. ಪಾಡ್ಯದಿಂದ ತದುಗೆಯವರೆಗೆ ಮಹಾಶಕ್ತಿ ದುರ್ಗೆ, ಕಾಳಿ, ಚಾಮುಂಡಿಯಾಗಿಯೂ, ಚೌತಿಯಿಂದ ಷಷ್ಠಿಯವರೆಗೆ ಶ್ರೀ ಲಕ್ಷ್ಮಿಯಾಗಿಯೂ, ಸಪ್ತಮಿಯಿಂದ ನವಮಿಯವರೆಗೆ ಶಾರದೆ ಸರಸ್ವತಿಯಾಗಿಯೂ ಪೂಜೆ ನಡೆಯುತ್ತದೆ. ವಿಜಯದಶಮಿ ವಿಜಯದಶಮಿ ದುಷ್ಟ ನಿಗ್ರಹದ ಪ್ರತೀಕ. ವಿಜಯದಶಮಿ ಹೆಸರೇ ಸೂಚಿಸುವಂತೆ ಇದು ವಿಜಯದ ಪ್ರತೀಕ. ಅಂದಿನ ರಾಜ ಮಹಾರಾಜರು ಯಾವುದೇ ಕೈಗೊಂಡ ಕಾರ್ಯದಲ್ಲಿ ಜಯ ಸಿಗುತ್ತದೆ ಎಂದು ಅಂದಿಗೂ ಇಂದಿಗೂ ನಂಬಲಾಗುತ್ತದೆ. ಅಲ್ಲದೆ ಶ್ರೀರಾಮಚಂದ್ರನು ದಶಮುಖ ರಾವಣನ ಸಂಹರಿಸಿದ ನೆನಪಿಗಾಗಿ ವಿಜಯದಶಮಿ ಆಚರಣೆ ತಂದನೆಂದು ಪುರಾಣಗಳು ಹೇಳುತ್ತವೆ. ಇದೇ ನೆನಪಿಗಾಗಿ ಉತ್ತರ ಭಾರತದಲ್ಲಿ ರಾಮಲೀಲಾ ಎಂದು ವಿಜಯದಶಮಿ ಎಂದು ಜರುಗುತ್ತದೆ. ಅಲ್ಲದೆ ಕುಮಾರ ಷಣ್ಮುಖನು ತ್ರಿಲೋಕ ಕಂಟಕನಾದ ರಾಕ್ಷಸ ತಾರಕಾಸುರನನ್ನು ಕೊಂದದ್ದು ವಿಜಯದಶಮಿ ಎಂದೇ. ಚಾಮುಂಡೇಶ್ವರಿಯು ಮಹಿಷಾಸುರನನ್ನು ವಧಿಸಿದ್ದು ವಿಜಯದಶಮಿ ಎಂದೇ. ಗೋಪರ್ಣದ ಸಮಯದಲ್ಲಿ ಅರ್ಜುನನು ಕೌರವರ ಮೇಲೆ ವಿಜಯ ಸಾಧಿಸಿದ್ದು ವಿಜಯದಶಮಿ ಎಂದೇ ಎಂದು ಪುರಾಣಗಳು ಹೇಳುತ್ತವೆ. ಶಮಿ ಪೂಜೆ. ಶಮಿ ಬನ್ನಿ ಮರ ಪೂಜನೀಯ ವೃಕ್ಷವಾಗಿದ್ದು ಅದು ದುರ್ಗೆಯ ಮತ್ತೊಂದು ರೂಪವೆಂದು ಮಹಾಭಾರತದ ವಿರಾಟ ಪರ್ವದಲ್ಲಿ ಹೇಳಲಾಗಿದೆ. ಅಲ್ಲದೆ ಬನ್ನಿ ಮರ ಪವಿತ್ರತೆ, ಗೌಪ್ಯತೆ ಹಾಗೂ ವಿಜಯದ ಸಂಕೇತವೆಂದು ನಂಬಲಾಗಿದೆ. ಬನ್ನಿ ಮರದಲ್ಲಿ ದೇವತೆಗಳು ನೆಲೆಸಿರುತ್ತಾರೆ ಎಂದು ಹಿಂದೂ ಪುರಾಣಗಳಲ್ಲಿ ಹೇಳಲಾಗಿದೆ. ಶ್ರೀರಾಮನು ರಾವಣನ ಮೇಲೆ ದಂಡೆತ್ತಿ ಹೋಗುವ ಮುನ್ನ ಬನ್ನಿ ಮರವನ್ನು ಪೂಜಿಸಿದ ಎಂದು ಉಲ್ಲೇಖವಿದೆ. ಬನ್ನಿ ಎಲೆ ಬಂಗಾರದ ಎಲೆ ಎಂದು ವೇದೋಪನಿಷತ್ತುಗಳು ಹೇಳಿವೆ. ಈಗಲೂ ದಸರಾದಲ್ಲಿ ಬನ್ನಿ ಎಲೆ ಹಂಚುತ್ತಾ ಬಂಗಾರ ತೆಗೆದುಕೊಂಡು ಬಂಗಾರದ ಹಾಗೆ ಇರೋಣ ಎಂದು ಪರಸ್ಪರ ಹೇಳಿಕೊಳ್ಳುತ್ತಾರೆ. ಪ್ರಿಯ ಮಿತ್ರರೇ, ದಸರಾ ನಮ್ಮ ನಾಡ ಹಬ್ಬ, ರಾಜ್ಯದ ಹಬ್ಬ. ಸಂಸ್ಕೃತ ನಗರಿ ಮೈಸೂರಿನಲ್ಲಿ ನಡೆಯುವ ದಸರಾ ವೈಭವವನ್ನು ನೋಡಲು ದೇಶ ವಿದೇಶಗಳಿಂದ ಜನ ಬರುತ್ತಾರೆ. ವಿಜಯದ ಹಬ್ಬ ವಿಜಯದಶಮಿ ನಮ್ಮೆಲ್ಲರಿಗೂ ವಿಜಯ ತರಲಿ, ಶುಭ ತರಲಿ. ಬನ್ನಿ ಬಂಗಾರ ತೆಗೆದುಕೊಂಡು ಬಂಗಾರದ ಹಾಗೆ ಬದುಕೋಣ ಎಂದು ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು.